ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಅರ್ಜುನ್ ಮತ್ತು ಭಾರ್ಗವಿ ಇಬ್ಬರು ಕೂಡ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಅಂದ್ಕೊಂಡಿದ್ದಾರೆ. ಇತ್ತ ಕಡೆ ಭಾರ್ಗವಿ ಜಸ್ಟ್ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಬೇಕಾಗಿದ್ರೆ, ಆತ ಕಡೆ ನಿಜವಾಗ್ಲೂ ಅರ್ಜುನ್ ತನ್ನ ತಂಗಿ ರೀತು ಬದುಕನ್ನು ಕೂಡ ಸರಿಪಡಿಸ್ಬೇಕಾಗಿದೆ. ಹಾಗಾಗಿ ಅರ್ಜುನ್ ಸಿಕ್ಕಾಕೊಂಡಿರ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಭಾರ್ಗವಿಗೆ ಗೊತ್ತಿಲ್ಲ. ಬಟ್ ಭಾರ್ಗವಿಗೆ ಒಂದು ಪ್ರಶ್ನೆ ಅಂತೂ ಕಾಡ್ತದ, ಯಾಕೆ ಅರ್ಜುನ್ ರೀತು ಮದುವೆನ ವಿಕ್ಕಿ ಜೊತೆ ಮಾಡಿಸೋಕೆ ಮುಂದಾಗಿದ್ದಾನೆ ಅಂತ. ಆದರೆ ಅರ್ಜುನ್ ಹೇಳೋದು ಸಮಯ ಪರಿಸ್ಥಿತಿ ನನ್ನನ್ನು ಆ ರೀತಿ ಮಾಡಿಸ್ಬಿಟ್ಟಿದೆ, ಕಟ್ಟಾಕ್ಬಿಟ್ಟಿದೆ, ಇಷ್ಟ ಇಲ್ಲದೆ ಇದ್ರೂ ಕೂಡ ಕೆಲಸ ಮಾಡಬೇಕಾಗಿದೆ ಅಂತ. ಅದರ ಜೊತೆಗೆ ಇಲ್ಲಿ ಭಾರ್ಗವಿ ರೀತು ಕೈವಾಡ ಸಂಧ್ಯಾ ಸಾವಿನಲ್ಲಿ ಏನಾದರೂ ಇದೆಯಾ ಅಂತ ಪತ್ತೆ ಹಚ್ಚೋಕೆ ಮುಂದಾಗಿದ್ದಾರೆ. ಅದರ ಒಂದು ಸ್ಟೆಪ್ ಆಗಿ ಇಲ್ಲಿ ಆಲ್ರೆಡಿ ರೀತು ಕಡೆ ರೌಡಿಯನ್ನು ಪೊಲೀಸ್ ಇನ್ಸ್ಪೆಕ್ಟರ್ ಪ್ರತಾಪ್ ಅವರು ಅರೆಸ್ಟ್ ಮಾಡಿದ್ದಾರೆ. ಅರೆಸ್ಟ್ ಮಾಡೋದ್ರ ಮುಖಾಂತರ ಅವನಿಂದ ಸತ್ಯ ಬಾಯಿ ಬಿಡಿಸೋ ಪ್ರಯತ್ನಕ್ಕೆ ಮುಂದಾಗ್ತಿದ್ದಾರೆ. ಇಲ್ಲಿ ಆ ವ್ಯಕ್ತಿ ಎಷ್ಟೇ ಸತ್ಯ ಬಾಯಿ ಬಿಡಿಸೋಕೆ ಟ್ರೈ ಮಾಡಿದ್ರು ಕೂಡ ಸತ್ಯ ಹೇಳ್ತಿಲ್ಲ. ಬಟ್ ಇಲ್ಲಿ ಭಾರ್ಗವಿ ಹೋಗ್ಲಿಕ್ಕೆ ಆಗ್ತಿಲ್ಲ. ಯಾಕಂದರೆ ಭಾರ್ಗವಿಗೆ ಅರ್ಜುನ್ ಜೊತೆ ರೀತು ಎಂಗೇಜ್ಮೆಂಟ್ಗೆ ಶಕ್ತಿ ಪ್ರಸಾದ್ ಮನೆಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ನನಗೆ ಒಂದು ಎರಡು ದಿನ ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಬರ್ತೀವಿ ಅಂತ ಬರ್ತೀನಿ ಅಂತ ಭಾರ್ಗವಿ ಹೇಳ್ತಾರೆ ಇನ್ಸ್ಪೆಕ್ಟರ್ ಪ್ರತಾಪ್ಗೆ. ಜೊತೆಗೆ ಇದ್ದ ಕಡೆ ಶಕ್ತಿ ಪ್ರಸಾದ್ ಮನೆಯಲ್ಲಿ ರೀತು ಮತ್ತು ವಿಕ್ಕಿಯ ನಿಶ್ಚಿತಾರ್ಥ ಸಂಭ್ರಮ ಇದೆ. ಖಂಡಿತವಾಗ್ಲೂ ಜಯಂತ್ ಆಗಲಿ ರುದ್ರ ರುದ್ರ ಅವರಾಗಲಿ ಈ ಒಂದು ನಿಶ್ಚಿತಾರ್ಥಕ್ಕೆ ಮನಸ್ಫೂರ್ತಿಯಾಗಿ ಒಪ್ಕೊಂಡಿಲ್ಲ. ಆದರೂ ಕೂಡ ಈ ಒಂದು ನಿಶ್ಚಿತಾರ್ಥವನ್ನು ಮಾಡಿಸೋದಕ್ಕೆ ಮುಂದಾಗಿದ್ದಾರೆ. ಯಾಕಂದರೆ ಮರ್ಯಾದೆ ಮುಖ್ಯನೋ ಮಗಳು ಮುಖ್ಯನೋ ಅನ್ನೋ ಒಂದು ಪ್ರಶ್ನೆಯನ್ನು ಅರ್ಜುನ್ ಇಟ್ಟಾಗ ಇಲ್ಲಿ ರುದ್ರ ಅವ್ರಿಗೆ ಬೇರೆ ತೀರ್ಮಾನವನ್ನು ತೆಗೆದುಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಈ ಒಂದು ನಿಶ್ಚಿತಾರ್ಥವನ್ನು ಒಪ್ಪಿ ಮನೆಗೆ ಬಂದಿದ್ರೆ ಯಾರೂ ಕೂಡ ಇಲ್ಲಿ ಸರಿಯಾಗಿ ಅವರನ್ನು ಮಾತಾಡ್ಸೋರೇ ಇಲ್ಲ. ಹೋಗಿದ್ದೆ ವಿಕ್ಕಿ ಅಮ್ಮ, ಹೋಗು ವಿಕ್ಕಿ, ರಿತು ಫ್ಯಾಮಿಲಿ ಬಂದಿದೆ ಅಂದಾಗ ಕಾಯಿಲೆ ಬಿಡಮ್ಮ, ನಮ್ಮನ್ನ ಎಷ್ಟು ಕಾಯಿಸಿಲ್ಲ ಅವರನ್ನು, ಅವಳು ಕಾಯಿಲೆ ಬಿಡು, ಅವಳ ಮನೆಯವರು ಕಾಯಿಲೆ ಬಿಡು ಅಂತ ಹೇಳ್ತಾರೆ. ಆದರೆ ಬೈದು ವಿಕ್ಕಿನ ಕರ್ಕೊಂಡು ಬರ್ತಾರೆ ಅಮ್ಮ. ನಂತರ ಎಲ್ಲರನ್ನ ಕೂಡ ಮಾತಾಡಿಸಿ ವಿಕ್ಕಿನ ಹಸಿಮಣೆ ಮೇಲೆ ಕುತ್ಕೋ ಅಂತ ಹೇಳ್ತಾರೆ. ಅತ್ತ ಕಡೆ ವಿಕ್ಕಿ ಮತ್ತು ರೀತು ನೋಡ್ತಿದ್ದ ಹಾಗೆ ಇಬ್ಬರು ಕೂಡ ತುಂಬಾ ಹ್ಯಾಪಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತದೆ. ಈ ಕಡೆ ಇಷ್ಟಪಟ್ಟ ಹುಡುಗಿಯನ್ನ ವಿಕ್ಕಿ ಮದುವೆ ಆಗ್ತಿದ್ರೆ, ಇಷ್ಟಪಟ್ಟ ಹುಡುಗನನ್ನ ಕೂಡ ಪ್ರೀತಿಗೆ ಬಲಿಯಾಗಿ ಇಲ್ಲಿ ರೀತು ಮದುವೆ ಆಗ್ತಿದ್ದಾಳೆ. ಆದರೆ ಇಲ್ಲಿ ನಿಜವಾಗ್ಲೂ ಇದು ಎಲ್ಲದಕ್ಕೂ ಕೂಡ ನಾನೇ ಕಾರಣ ಅನ್ನೋ ಹೆಮ್ಮೆ ಬಂದಾಗಿದೆ. ಅದೇ ಕಾರಣಕ್ಕೆ ನಾನು ನಿನಗೆ ಅರ್ಜುನ್ ಹತ್ರ ಮಾತಾಡುವಂತ ಹೇಳಿ ನಾನೇ ತಾನೇ ಇಷ್ಟು ಬೇಗ ಮಾಡಿಬಿಡ್ತಾನೆ, ಏನು ಹೇಳಿದೆ ಅಂಥದ್ದು ಅಂತ ಹೇಳಿ ಕೇಳಿದಾಗ ಏನಿಲ್ಲ, ಅದಕ್ಕೆ ನಾನು ವಿಕ್ಕಿನ ತುಂಬ ಪ್ರೀತಿ ಮಾಡ್ತಿದ್ದೀನಿ ಅಂತಷ್ಟೇ ಹೇಳಿದೆ ಅಂತ ಹೇಳಿದ್ರು ಇಲ್ಲಿ ಬೃಂದಾಗೆ ನಂಬೋಕ್ಕಾಗ್ತಿಲ್ಲ. ಯಾಕಂದರೆ ಇಲ್ಲಿ ತುಂಬ ಚೆನ್ನಾಗಿ ಗೊತ್ತು ಬೃಂದಾಗೆ ಇಲ್ಲಿ ಅರ್ಜುನ್ ಏನು ಅನ್ನೋದು. ಸುಮ್ಮನೆ ವಿನಾಕಾರಣ ಈ ಮದುವೆಗೆ ಒಪ್ಕೊಂಡಿರುವುದಿಲ್ಲ, ಅದರಿಂದ ಏನೋ ಇದೆ ಅನ್ನೋದು ಬೃಂದಾಗೆ ಗೊತ್ತಾಗತ್ತೆ. ಅದರ ನಡುವೆ ಶಕ್ತಿ ಪ್ರಸಾದ್.
ಜಿ ಪಿ ಪಾಟೀಲ್ ಹತ್ರ ನಾನು ನಿನಗೆ ಮಾತು ಕೊಟ್ಟಾಗೆ ರೀತುನ ನನ್ನ ಮನೆ ಸೊಸೆ ಮಾಡಿಸ್ಕೊತಿದ್ದೀನಿ, ಅದೇ ರೀತಿ ನೀನು ಕೂಡ ನಿನ್ನ ಮಾತನ್ನು ಮೀರಬಾರ್ದು, ವಿಕ್ಕಿ ಕೇಸ್ ರೀಓಪನ್ ಆಗಬಾರ್ದು, ಯಾವುದೇ ಕಾರಣಕ್ಕೂ ಕೂಡ ಭಾರ್ಗವಿಯ ಮನೇಲಿ ಇರಬಾರ್ದು, ಅರ್ಜುನ್ ಜೊತೆ ನನ್ನ ಮಗಳ ಮದುವೆ ಆಗಬೇಕು ಅಂದಾಗ ಖಂಡಿತ ಎಲ್ಲ ಆಗತ್ತೆ, ಭಾರ್ಗವಿ ನಾನು ಹೇಳ್ದಾಗ ಮಾಡ್ತಾಳೆ ಅಂದಾಗ ನೀನೇನೋ ಹೇಳ್ತೀಯಪ್ಪ, ನಿನ್ನ ಮಾತು ಕೇಳ್ಕೊಂಡು ಅವಳು ಮಾಡಬೇಕಲ್ಲ ಅಂತ ಶಕ್ತಿ ಪ್ರಸಾದ್ ಹೇಳಿದಾಗ ಅಲ್ಲಿಗೆ ಭಾರ್ಗವಿಯನ್ನು ಕರೆಸ್ತಾರೆ ಜಿ ಪಿ ಪಾಟೀಲ್. ಏನು ಮಾಡ್ತಿದ್ಯಾ ಭಾರ್ಗವಿ ಅಂದಾಗ, ಅದು ಮಾವ ನೀವು ಎಲ್ಲ ಕೆಲಸ ಮಾಡು ಅಂತ ಹೇಳಿದ್ರಲ್ವ, ಹಾಗಾಗಿ ಎಲ್ಲ ಕೆಲಸವನ್ನು ಕೂಡ ಮಾಡ್ತಿದ್ದೆ ಅಂದಾಗ ನಿಜವಾಗ್ಲೂ ಶಕ್ತಿ ಪ್ರಸಾದ್ಗೆ ಅಚ್ಚರಿ ಆಗುತ್ತೆ. ಗೋಳಿ ನುಗ್ದಾಗ ನುಗ್ತಿದ್ಲು, ಆದರೆ ಏನಪ್ಪ ಇದು ಇಷ್ಟು ಸೈಲೆಂಟ್ ಆಗಿಬಿಟ್ಟಿದ್ದಾಳ ಅಂತ ಹೇಳಿ ಶಕ್ತಿ ಪ್ರಸಾದ್ ಅಂದ್ಕೊಂಡಿದ್ದೆ ಇಲ್ಲಿ ನಿಜವಾಗ್ಲೂ ಅಣಕಿಸ್ತಾರೆ ಭಾರ್ಗವಿನ. ಬಟ್ ಭಾರ್ಗವಿ ಯಾವುದಕ್ಕೂ ಕೂಡ ಸೋಲುವುದಿಲ್ಲ. ಅತ್ತ ಕಡೆ ಎಂಗೇಜ್ಮೆಂಟ್ ನಡೀತಾ ಇದೆ, ತಾಂಬೂಲ ಶಾಸ್ತ್ರವನ್ನು ಬದಲಾಯಿಸ್ಕೋಬೇಕಾಗಿದೆ. ಬಟ್ ಇಲ್ಲಿ ರೀತು ತಂದೆ ತಾಯಿ ಜೊತೆ ಬದಲಾಯಿಸ್ಕೊಳ್ಳೋದಿಲ್ಲ, ಮನೇಲಿ ಹಿರಿಯರಿದ್ದಾರೆ, ಜಿ ಬಿ ಪಾಟೀಲ್ ಅವ್ರ ಜೊತೆ ಬದಲಾಯಿಸ್ಕೋತೀವಿ, ಜೊತೆಗೆ ಅದರಲ್ಲಿ ಏನೂ ಕೂಡ ತಪ್ಪಿಲ್ಲ ತಾನೇ ಅಂತೆಲ್ಲಾನು ಕೂಡ ಕೇಳ್ತಿದ್ದಾರೆ. ಖಂಡಿತ ಇಲ್ಲ ಅಂತ ಹೇಳಿದ್ದೆ. ಇಲ್ಲಿ ರೀತು ಮತ್ತು ವಿಕ್ಕಿ ಎಂಗೇಜ್ಮೆಂಟ್ ಫಿಕ್ಸ್ ಆಗ್ತದೆ. ಇಲ್ಲಿ ರೀತುಗೋಸ್ಕರ ವಂದನ ಡೈಮಂಡ್ ಒಂದು ರಿಂಗನ್ನು ತೊಗೊಂಡು ಬಂದಿದ್ರೆ ಇಲ್ಲಿ ಅರ್ಜುನ್ ಕೂಡ ಒಂದು ರಿಂಗನ್ನು ಮಾಡಿಸಿ ಅದನ್ನು ಹಾಕು ವಿಕ್ಕಿ ಕೈಗೆ ಅಂತ ರೀತುಗೆ ಹೇಳಿದಾಗ ಇದು ಕೂಡ ಮಾಡೋ ಕತೆ ಇಲ್ವಾ ಅಂತ ಹೇಳಿ ಇನ್ನಷ್ಟು ಮಾತನಾಡ್ತಿದ್ದಾರೆ. ಇದರಿಂದಾಗಿ ಅರ್ಜುನ್ ಕೆಂಡಾಮಂಡಲ ಆಗಿದ್ದೆ. ಅವ್ರಿಗೂ ಕೂಡ ನನ್ನ ಮಗನ ಥರಾನೇ ನಿಜವಾಗ್ಲೂ ರೆಸ್ಪೆಕ್ಟ್ ಕೊಟ್ಟು ಮಾತಾಡೋದು ಕಲ್ತ್ಕೊ ಇನ್ನು ಮುಂದೆನಾದರೂ ಅಂತ ಹೇಳಿ ಆವಾಜ್ ಹಾಕ್ತಾರೆ. ನಂತರ ಇಲ್ಲಿ thanks ಅಣ್ಣ ಅಂತ ಹೇಳಿ ರೀತು ಬಂದು ಕೇಳಿದಾಗ thanks ಯಾಕೆ ಹೇಳ್ತಿದ್ದೆ, ನಿಜವಾಗ್ಲೂ ಒಂದು ಒಳ್ಳೆ ಬದುಕನ್ನು ನಡೆಸು ನೋಡು ವಿಕ್ಕಿ, ನೀನು ಮತ್ತು ರೀತು ಮಾತ್ರ ಇಲ್ಲ, ಈಗ ನಿಮ್ಮ ಮಗು ಕೂಡ ಇದೆ, ಅದಕ್ಕೂ ಕೂಡ ಒಳ್ಳೆ ಭವಿಷ್ಯವನ್ನು ಕೊಡಬೇಕಾಗತ್ತೆ ಅಂತ ಹೇಳಿ ಅರ್ಜುನ್ ರಿಕ್ವೆಸ್ಟ್ ಮಾಡ್ಕೋತಾರೆ. ಖಂಡಿತ ನಾನು ಕೂಡ ಹಳೆ ದ್ವೇಷವನ್ನು ಮರ್ತಿದ್ದೀನಿ, ನೀವು ಕೂಡ ಹಳೆ ದ್ವೇಷವನ್ನು ಮರ್ತ್ಬಿಡಿ ಅಂತ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಎಲ್ಲವೂ ಕೂಡ ನಡೀತಾ ಇದ್ರೆ ಅತ್ತ ಕಡೆ ಭಾರ್ಗವಿ ಕಾಫಿ ಜ್ಯೂಸ್ ಎಲ್ಲವನ್ನ ಕೂಡ ತಗೊಂಡು ಹೋಗ್ತಿದ್ದಾಳೆ. Because ಆ ಒಂದು ಜ್ಯೂಸನ್ನು ವಂದನ ಕೊಟ್ಟರೆ ಅವಳಿಗೆ ಮತ್ತೆ ಬರ್ತಿದ್ದಾಗೆ ಎಲ್ಲ ಸತ್ಯವನ್ನು ಕೂಡ ಬಾಯಿ ಬಿಡಿಸ್ಬೋದು ಅನ್ನೋದು ಭಾರ್ಗವಿ ಇಂಟೆನ್ಷನ್ ಆಗಿದೆ. ಹಾಗಾಗಿ ಅಲ್ಲಿಗೆ ಬಂದಂಥ ಶ್ರೀಮಂತ್ ಅವ್ರ ಕೈಗೆನೆ ನಿಮಗೆ ವಂದನ ಅಂದರೆ ಇಷ್ಟ ಅಲ್ವಾ ಅಂತ ಕೇಳಿದೆ. ವಂದನಾಗೆ ಆ ಒಂದು ಕಾಫಿ ಜ್ಯೂಸ್ ಎಲ್ಲವನ್ನ ಕೊಡಲಿಕ್ಕೆ ಮುಂದಾಗ್ತಿದ್ದಾರೆ. ಬಟ್ ವಂದನ ಬೇಡ ಅಂತ ಹೇಳ್ತಾಳೆ. ಬಟ್ ನಿಜವಾಗ್ಲೂ ಇಂಟೆನ್ಷನ್ ಇದ್ದಿದ್ದು ಭಾರ್ಗವಿಗೆ ವಿಕ್ಕಿ. ಅದೇ ರೀತಿಯಾಗಿ ಇಲ್ಲಿ ವಿಕ್ಕಿ ಕಾಫಿ ತೊಗೊಳಕ್ಕೆ ಹೋದರೆ ಕಾಫಿ ಎಲ್ಲ ಬೇಡ, ನಿಮಗೆ ಜ್ಯೂಸ್ ತೊಗೊಂಡು ಬಂದಿದ್ದೀನಿ ತೊಗೊಳ್ಳಿ ಅಂತ ಹೇಳಿ ಜ್ಯೂಸ್ ಬಾಟಲನ್ನು ಕೊಡ್ತಾರೆ. ಈ ಕಡೆ ಜ್ಯೂಸನ್ನು ಕುಡಿತಾರೆ ವಿಕ್ಕಿ. ಕುಡಿತಾ ಇದ್ದಾಗೆ ಈ ಒಂದು ಗ್ಲಾಸ್ನ ಪ್ಲೇಟನ್ನು ತೆಗೆದುಕೊಂಡು ಒಳಗಡೆ ಹೋಗ್ತಾರೆ. ಈ ಕಡೆ ವಿಕ್ಕಿ ರೂಮ್ಗೆ ಹೋಗಿರ್ತಕ್ಕಂಥ ಭಾರ್ಗವಿ ವಿಕ್ಕಿ ರೂಮಲ್ಲಿ ಏನಾದರೂ ಸಿಗುತ್ತಾ, ಫಿಂಗರ್ ಪ್ರಿಂಟ್ ಸಿಗುತ್ತಾ ಅಂತ ಎಲ್ಲವನ್ನ ಕೂಡ ಚೆಕ್ ಮಾಡ್ತಿದ್ದಾಳೆ. ಕೊನೆಗೂ ಆ ಒಂದು ರೂಮಲ್ಲಿ ಒಂದಷ್ಟು ವಸ್ತುಗಳನ್ನ ತಗೊಂಡಿದ್ದ.
ಡಸ್ಟ್ಬಿನ್ ಕವರ್ಗೆ ಹಾಕೋತಾಳೆ. ಜೊತೆಗೆ ಒಂದು ಹಳೇ ಒಂದು ಬೇಸಿಕ್ ಮೊಬೈಲ್ ಕೂಡ ಸಿಗುತ್ತೆ. ಅದು ತುಂಬ ವಿಶ್ವಾಸವನ್ನು ಕೊಟ್ಟಿದೆ ಭಾರ್ಗವಿಗೆ. ಹಾಗಿದ್ರೆ ಒಂದು ಹಳೆ ಬೇಸಿಕ್ ಮೊಬೈಲ್ನಲ್ಲಿ ಇಲ್ಲಿ ಸಂಧ್ಯಾ ಸಾವಿಗೆ ಕಾರಣ ಯಾರು ಅನ್ನೋ ಸತ್ಯ ಆಚೆ ಬರುವ ಸಾಧ್ಯತೆ ಇದೆ. ಇದರ ನಡುವೆ ಆ ರೂಮಿಂದ ಬರ್ತಿದ್ದಾಗ ವಂದನ ಕೈಗೆ ರೆಡ್ ಹ್ಯಾಂಡ್ ಆಗಿ ಭಾರ್ಗವಿ ಸಿಕ್ಕಿ ಬೀಳ್ತಾಳೆ. ರೆಡ್ ಹ್ಯಾಂಡ್ ಆಗಿ ಭಾರ್ಗವಿ ಸಿಕ್ಕಿ ಬಿದ್ದಿದ್ದೆ. ಇಲ್ಲಿ ನೀನು ಸಂಧ್ಯಾ ಕೇಸನ್ನು ನಡೆಸ್ತಾ ಇದೆಯಾ ಅನ್ನೋ ಒಂದು ಸಾಕ್ಷಿಯನ್ನು ತೋರ್ಸೋಕೆ ಮುಂದಾಗ್ತಾಳೆ. ಜೊತೆಗೆ ನಿನ್ನ ಕವರಲ್ಲಿ ಏನಿದೆ ಅಂತ ಕೇಳಿದಾಗ ಕಸ ಅಷ್ಟೇನೆ, ಆ ಮಾವ ಹೇಳಿದ್ರು ಅದಕ್ಕೋಸ್ಕರ ಕ್ಲೀನ್ ಮಾಡ್ಕೊಂಡು ಬಂದೆ ಅಂದಾಗ ಸರಿ ಆಯಿತು ಹೋಗು ಅಂತ ಹೇಳೋದ್ರ ಬದಲು ಚೆಕ್ ಮಾಡ್ತೀನಿ ಅಂತ ಹೋಗ್ತಾರೆ. ಚೆಕ್ ಮಾಡಿದ್ರೆ ಸಿಕ್ಬೀಳ್ತೀನಿ ಅಂತ ಭಾರ್ಗವಿಗೆ ಗೊತ್ತಿರೋದ್ರಿಂದ ತುಂಬಾ ಅಪೋಸ್ ಮಾಡ್ತಾರೆ. ಇನ್ನೇನೋ ಕಿತ್ತು ಹೋಗಬೇಕು ಅಂದ್ಕೊಳ್ಳೋದ್ರ ಒಳಗಡೆ ಎಲ್ಲವೂ ಕೂಡ ಉಲ್ಟಾ ಹೊಡೆಯುತ್ತೆ ಖಂಡಿತವಾಗ್ಲೂ ಕೂಡ. ಇಲ್ಲಿ ಭಾರ್ಗವಿ ಫಿಂಗರ್ ಪ್ರಿಂಟ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಆ ಒಂದು ವಸ್ತುಗಳನ್ನು ಡಸ್ಟ್ಬಿನ್ ಕವರ್ಗೆ ಹಾಕೊಂಡು ಬಂದಿದ್ಲು. ವಂದನ ಅದನ್ನು ನೋಡೋಕೆ ಮುಂದಾಗ್ತಿದ್ದಾಗೆ ಅದನ್ನು ಅವಾಯ್ಡ್ ಮಾಡೋಕೆ ಟ್ರೈ ಮಾಡಿಕೊಂಡು ಇದೇ ಒಂದು ಸಂದರ್ಭದಲ್ಲಿ ಕೊನೆಗೂ ಕೂಡ ಭಾರ್ಗವಿ ಸಂಧ್ಯಾ ಸಾವಿಗೆ ಹೋರಾಟ ಮಾಡ್ತಿದ್ದಾಳೆ ಅನ್ನೋ ವಿಷಯ ಜಿ ಬಿ ಪಾಟೀಲ್ಗೆ ಗೊತ್ತಾಗತ್ತಾ? ಗೊತ್ತಾದರೆ ಖಂಡಿತವಾಗ್ಲೂ ಕೂಡ ಭಾರ್ಗವಿಗೆ ಅಲ್ಲಿ ಉಳಿಕಾಲ ಇಲ್ಲ ಅಂತಾನೆ ಹೇಳ್ಬೋದು. ಆದರೂ ಕೂಡ ಇಲ್ಲಿ ಭಾರ್ಗವಿನ ವಂದನ ಫೋರ್ಸ್ ಮಾಡ್ತಿದ್ದಾಗೆ ಶ್ರೀಮಂತ್ ಅವರು ಬರ್ತಾರೆ. ವಂದನ ವಂದನ ಅಂದ್ಕೊಂಡು ಅದರಿಂದ ತಪ್ಪಿಸ್ಕೋಬೇಕು ಅಂತ ಭಾರ್ಗವಿನ ಬಿಟ್ಬಿಡ್ತಾರೆ. ಕೊನೆಗೂ ಇಲ್ಲಿ ಭಾರ್ಗವಿ ಒಂದಷ್ಟು ಸಾಕ್ಷಿಗಳನ್ನ ಕಲೆ ಹಾಕಿದಾಳೆ. ಸಾಕಷ್ಟು ಜನರ ಫುಟ್ ಫಿಂಗರ್ ಪ್ರಿಂಟ್ಸನ್ನು ಕೂಡ ತಗೊಂಡಿದ್ದಾಳೆ. ತಗೊಳ್ಳೋದ್ರ ಮುಖಾಂತರವಾಗಿ ಇನ್ಸ್ಪೆಕ್ಟರ್ ಪ್ರತಾಪ್ಗೆ ಕೊಟ್ಟು ಸಂಧ್ಯಾ ಸಾವಿನಲ್ಲಿ ಏನಾದರೂ ಸಾಕ್ಷಿ ಸಿಗುತ್ತಾ ಅನ್ನೋದನ್ನು ಟೆಸ್ಟ್ ಮಾಡಿಸೋಕೆ ಮುಂದಾಗ್ತಿದ್ದಾಳೆ. ಕೊನೆಗೂ ಇಲ್ಲಿ ಸಂಧ್ಯಾ ಸಾವಿಗೆ ನ್ಯಾಯ ಕೊಡಿಸ್ಲೇಬೇಕು ಅಂತ ಹೇಳಿ ಅಂದ್ಕೊಂಡಿದ್ದಂತಹ ಭಾರ್ಗವಿ ಜಿ ಬಿ ಪಾಟೀಲ್ ಮುಂದೆ ಗೆಲುವಿನ ನಗೆಯನ್ನು ಬೀರ್ತಿದ್ದಾರೆ. ಕೊನೆಗೂ ಈ ಒಂದು ಕೇಸ್ನಲ್ಲಿ ನಿಜವಾಗ್ಲೂ Bhargavi versus G B Patil ಕೇಸ್ನಲ್ಲಿ ಭಾರ್ಗವಿ ಖಂಡಿತವಾಗ್ಲೂ ಜೈ ಬೇರಿ ಬಾರಿಸ್ತಾರೆ. ಏನಾಗುತ್ತೆ ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಕ್ಕೆ ವೇಟ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿ.